ನೆಕ್ಸ್ಟ್ ಈವೆಂಟ್ಸ್ಗೆ ರೆಡಿ ಆಗ್ತಾ ಇದ್ದಾರೆ ಮೇಡಮ್. ಏನಮ್ಮ ಮಗ್ಜಡೆ?
ಓಕೆ.
ರಮೇಶ್ ಅಣ್ಣ ಇದು ರೆಡಿ ಮಾಡಿ ಇಟ್ಟಿದ್ದಾರೆ.
ಎಂತ ರೆಡಿ ಮಾಡಿ?
ಹೂವು ಮೇಲೆ ಹಾಕಕ್ಕೆ. ಇದು ಹಾಕ್ತಾ ಇರಕ್ಕೆ ಹೂ ಮಾಡಿಸಿಟ್ಟಿದ್ದಾರೆ. ಮೇಲೆ ಹಾಕ್ಸ್ಬಿಡಿ ಆಮೇಲೆ. ಅಲ್ಲ, ಈ ಕಡೆ ಬಂದ್ಬಿಡಿ, ಫೋಟೋ ತೆಗಿತಾರಂತೆ. ಹೆಸರು ರಮೇಶ್ ಅಂತ ಅಷ್ಟು ಹಾಕ್ಸೋದೇ ಮೇಲೆ. ಅವ್ನ್ ಕಿಟ್ಟನ್ನ ಚೆನ್ನಾಗಿ ಮಾಡಿಸ್ತಾರೆ. ಅಣ್ಣ, ನೀನ್ ಸರ್, ಇಬ್ರು ತಗೊಂಡು ಮೇಲೆ ಹಾಕ್ಬಿಡಿ ನೋಡೋಣ. ಮಳೆ ಬಂದಂಗ ಸುರಿಬೇಕು ಹೂವು. ತಗೊಳ್ಳಿ.
ಇಬ್ರು ಹಿಂಗ್ ಕೈಲಿ ತಗೊಳ್ಳಿ. ಹಿಂಗ್ ಹಾಕಿ. ಹಿಂಗ್ ಎರಡು ಕೈಲಿ ತಗೊಳ್ಳಿ.
ಮೇಲಿಂದ.
ಅಲ್ಲಿ ನೋಡಿ, ಸೂರ್ಯ ಕಾಣ್ತಾ ಇದ್ದಾನ?
ಕಾಣ್ತಿದ್ದಾರೆ.
ಸೂರ್ಯ ಕಾಣ್ತಾ ಇದ್ದಾನ?
ಚೆನ್ನಾಗಿ ಕಾಣ್ತಾ ಇದ್ದಾರೆ.
ಹೆಸರು ಜೋರಾಗಿ.
ಅದು ನೋಡಿ ಸರ್, ಹುಡುಗನ್ ಮುಂದೆ ಇಲ್ಲಿ.
ಸೂರ್ಯ ನೋಡ್ಕೊಂಡು ಹಾಕಿ. ಹಾಕಿ.
ಹಾ, ನೋಡಿ.
ಅಲ್ಲೋಗಿ ಚೆನ್ನಾಗಿದ್ದೇವೆ ನೋಡಿ.
ಹಾ, ರೆಡಿ ಇದೆ.
ಬಲ್ಲ ಕರ್ಕೊಬಂದಕ್ಕೆ.
ಅವ್ರೇನ್ ಹೇಳ್ತಿದ್ದಾರೆ ಅಂದ್ರೆ, ಕಾಶಿ ಯಾತ್ರೆಗೆ ಹೋಗೋದ್ ಬೇಡ, ನಮ್ಮ ಮಗಳ ಸರ್ ಕಾಶಿ ಯಾತ್ರೆಗೆ ಹೋಗಲ್ಲಂತೆ.
ಬೇಡವಾ?
ಹಾ, ಬೇಡ ಅಂತ ಅವ್ರು ಹೇಳಿದ್ದು ನಂಗ್ ಗೊತ್ತಿಲ್ಲ.
ಕೊಡೆ ಬಿಡಿ, ಹಿಡ್ಕೊಂತಾರೆ. ಗಂಟೆ ಗಂಟೆ ಬರ್ಸಪ್ಪ.
ವಿಪರೇತನ ಎಡಗೈ ಬಲಗೈ ಮುಚ್ಚಿ ಬಲಗೈ ಹಾಂ ತಗೊಂಡು.
ಈ ಅಕ್ಷತೆ ಬೇಕು. ಅವ್ರ ನಮಸ್ಕಾರ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಅಕ್ಷತೆ ಒಂದ್ ಬಟ್ಲು ಇಟ್ಬಿಡಿ ಅಲ್ಲೇ.
ಒಂದು ನಿಮಿಷ.
ಬಣ್ಣ ಇಲ್ಲಿ.
ಬನ್ನಿ.
ಲಕ್ಷ್ಮಿ, ಮುಟ್ಕೊಮ್ಮ.
या ब्रह्माच्युतशङ्कर प्रभृतिभिर्देवैः सदा पूजिता सा मां पातु सरस्वती भगवती निःशेषजाड्यापहा. सुलग्ना सावधाना सुमुहूर्ता सावधाना श्रीलक्ष्मीनारायण ध्याना सावधाನ. ಧ್ರುವಂತೆ ರಾಜಾ ವರುಣ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಕೈಃ.
ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಹಂಗಲ್ಲ, ನೀವು ಇಷ್ಟ ದಿನ ಅಭಿನಂದನ್ ಅವ್ರು ನೋಡ್ಲೇ ಇಲ್ಲ, ಇವತ್ತೇ ಫಸ್ಟ್ ನೋಡ್ತಾ ಇದ್ದೀರಿ. ಅನುಷ್ ಅವ್ರೆ, ನೀವು ಅಷ್ಟೇ ನೇರ ದೃಷ್ಟಿಯಿಂದ ನೋಡ್ಬೇಕು, ಅದಕ್ಕೆ ನಿರೀಕ್ಷಣ ಅಂತ ಹೇಳೋದು. ನೋಡಿದ್ರಾ ಅಭಿನಂದನ್?
ಸ್ವಲ್ಪ ಹಿಂದೆ ಬನ್ನಿ. ಪುರೋಹಿತ್ರೆ.
ಹೇಳಿ ಸರ್.
ಕ್ಷರಪತ್ನಿ ಶಿವಾಚ ಸುಮನ ತಥಾ ಸುವರ್ಚ ಪುತ್ರಸೋರ್ ದೇವಕಾಮಚ ಸುಖದ ಸುಖದ ಭವ.
ಆರತಿ ಮಾಡಿಲ್ಲಪ್ಪ ತಟ್ಟೆಲಿ.
ಆರತಿ ಇದೆ, ಕೆಂಪು ನೀರು ಹಾಕ್ಬಿಡಿ. ಸ್ವಲ್ಪ ರೆಡ್ ಜಾಸ್ತಿ ಇರ್ಲಿ ಅಣ್ಣ.
ಪುರೋಹಿತ್ರೆ, ಸ್ವಲ್ಪ.
ದೀಪ ಬೇಡ, ಬರೀ ಆರತಿ.
ಸರಿ. ಕನ್ಯೆ ಮೇ ಸರ್ವತೋ ಭೂಯಾತ್ ಸ್ವರ್ದಾನಾನ್ ಮೋಕ್ಷಮಾಪ್ನುಯಾಂ ವಿಶ್ವಂ ಫಲಃ ಪಂಚಭೂತಾಃ ಸಾಕ್ಷಿಣ್ಯಃ ಸರ್ವದೇವತಾಃ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ ಪಿತॄಣಾಂ ತಾರಣಾಯ ಚ. ಚತುಸ್ಸಾಗರಪರ್ಯಂತಂ ತಥಾ ವರಾಂ ವಯೋ ವೃದ್ಧೇತಾಂ ಸರ್ವಕಲ್ಯಾಣಭಾಜಿನಾಮಿಹ ಭೂತಲೆ. ಸ್ವಸ್ತಿ ಶ್ರೀಮನ್ಮಹಾಭಾಗ್ಯಾಭ್ಯುದಯ ಲಕ್ಷ್ಮೀ ವಿಲಾಸ ವಿಲಾಸ. ಮಾಂಗಲ್ಯ ಧಾರಣೆ ಅಂತ ಕೇಳ್ತಾ ಇದ್ದಾರೆ.
ಉಲ್ಟಾ ಉಲ್ಟಾ ಕೈ ತಿರ್ಗಿ ಕೈ ತಿರ್ಗಿ. ಆಹಾ.
ಗಣೇಶ ತೋರಿಸಿ, ಭಟ್ರಿಗೆ ತೋರಿಸಿ. ಹೋಗು. ಅಲ್ಲೇ ಆ ಕಡೆ ದೇವಿಗೆ ತೋರಿಸಿ.
ಉದ್ದ ಇಟ್ಕೋಬೇಕಂತ.
ಕನ್ಫ್ಯೂಸ್ ಮಾಡಿ.
ಸಮಯ ಸಮಯ.
ಈ ಕಡೆ ಬಾಯಿ.
ಕೈ ತಗೊಳ್ಳಿ. ಪುರೋಹಿತ್ರೆ, ಅಕ್ಕ ಇಲ್ಲಿ ನೋಡಿ.
ಕೈ ಉಲ್ಟಾ ಮಾಡ್ಕೊಳಪ್ಪ.
ವಿಜಯಣ್ಣ, ಸ್ವಲ್ಪ ಕ್ಯಾಮ್ರಾ ತಗೊಳ್ಳಿ. ಸ್ಮೈಲ್ ಸ್ಮೈಲ್ ಮಾಡಿ.
ಹೇಳು. ಮಾಂಗಲ್ಯಂ ತಂತುಂ ಅನೇನ ಮಮ ಜೀವನ ಹೇತುನ ಕಂಠೆ ಬಧ್ನಾಮಿ ಸುಭಗೆ ಸಾಜೀವ ಶರದಶತಂ. ನೀನಮ್ಮ ನೋಡು, ಒಂದು ಕೈಯಲ್ಲಿ ಎಡಗೈಯಲ್ಲಿ ಇದನ್ನ ಇಟ್ಕೊಂಡು ಬಲಗೈಯಲ್ಲಿ ಮಾಂಗಲ್ಯನ ಇಲ್ಲಿ ಹೃದಯ ಭಾಗದಲ್ಲಿ ಕೆಳಗಡೆ, ಇನ್ನೊಂದು ಸ್ವಲ್ಪ ಕೆಳಗಡೆ.
ಈಗ ಅದಕ್ಕೆ ಇಡೋದು.
ಗುರುಗಳೇ. ನೀವೀಗ ಹಾಕ್ಬೇಕು. ಸಾವಧಾನ ಸುಮುಹೂರ್ತ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಮತ್ತೊಂದ್ಸಲ ಹಾಗೆ ತಗೊಳ್ಳಿ, ಇನ್ನೊಂದ್ಸಲ ಈ ಕಡೆ ತಗೊಳ್ಳಿ. ಶ್ರೇಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ತಿನಾಂ ಶ್ರೀ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಸುಲಗ್ನಾ ಸಾವಧಾನ, ಸುಮುಹೂರ್ತಾ ಸಾವಧಾನ, ಶ್ರೀ ಲಕ್ಷ್ಮೀನಾರಾಯಣ ಧಾಮ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಮಾಲಾಧಾರಣ ಮುಹೂರ್ತ ಸುಮುಹೂರ್ತ.
ಅಮ್ಮ, ನೀನ್ ಆ ಕಡೆ ನೋಡಮ್ಮ ಅಲ್ಲಿ.
ಈ ಕಡೆ, ಈ ಕಡೆ ಪೂರ್ವಕ್ಕೆ ನೋಡಮ್ಮ.
ನಿನ್ ಕಡೆ ಎಲ್ಲ ನಾವು ಸಪೋರ್ಟಿಂಗ್ ನಿಂತಿದೀವಿ, ನೀನೇನು ಹೆದರ್ಬೇಡ.
ಸ್ವಲ್ಪ ಸಪೋರ್ಟ್ ಮಾಡಮ್ಮ.
ಬ್ರೋ, ಇಲ್ಲಿ ನೋಡಿ ಬ್ರೋ, ಒಂದು ಸೆಕೆಂಡ್ ಹಾಗೆ.
ಇದ್ ನೋಡ್ಲಿಲ್ವಾ ಅಳ್ತೆ?
ಇಲ್ಲ, ಹೋಗುತ್ತೆ.
ಹಾ.
ನೀನೇ ನೋಡಮ್ಮ.
ನೀವು ಹಾಕ್ಬೇಡಿ ಈಗ, ಒಳಕ್ಕೆ ಸೇರಿಸ್ಕೊಳ್ಳಿ.
ಅವರು ಇವತ್ ಸ್ವಲ್ಪ ದಪ್ಪ ಆಗಿದ್ದಾರೆ ಭಟ್ರೆ.
ಹಾಂ, ತಗೊಳ್ಳಿ.
ಸ್ವಲ್ಪ ಒಳಗೆ ಸೇರಿಸ್ಕೊಂಬಿಡಿ.
ಹಾಂ, ಇದು ತಗೊಳ್ಳಿ.
ಹಾ.
ಹಾಂ, ಹಾಗೆ ಬಲಗಾಲು. ಅದನ್ನು ಇಡಮ್ಮ, ಕಾಲು ಇಡ್ತಾ ಎರಡೆರಡು ಇದೆ ನೋಡಿ.
ಸ್ವಲ್ಪ ಹಾಕ್ಬಿಡು, ಹಾಕೊಡ್ತಾರೆ.
ಹಾಂ
ನೀವ್ ಹೆಲ್ಪಮ್ಮ ಮಗು.
ನೀನ್ ತಡ್ಕೊಳ್ಳಿ. ಹಿಂದಕ್ಕೆ ನೀನು ಸರ್ಸ್ಕೊ ನೀನು.
ಇರ್ಲಿ ಬಿಡಮ್ಮ.
ಹಾಂ, ಆಯ್ತಾ? ಸ್ವಲ್ಪ ಸರಿ ಮಾಡ್ಕೊಳಮ್ಮ ಅದು. ಆ ಕಡೆ ನೋಡಿ, ಬಲಗಾಲ್ಗೆ ನೋಡಿ, ಕಾಲು ಚೈನ್
ಒಂದು ಗಟ್ಟಿ ಇದೆಯಲ್ಲ, ಒಳಗ್ ಹೋಗಿದ್ದಲ್ಲ. ಹಾ.
ಈ ಕಡೆ ತಿರುಗು.
ಹೌದು, ಕಾಲು ನೋವು.
ಆಯ್ತಾ? ಹಾಗೆ ಎಡಗಾಲು.
ಹಾ, ನೋವಿದೆ ಪಾಪ. ಹಾ. ಸಪ್ತ ಅಷ್ಟಷ್ಟತ ಶೃಂಗ ಸಪ್ತ ದಿಗ್ಭೋ ದ್ವಿಶೀರ್ಷಕಃ. ಅಗ್ನಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವ್ರು ಮುಂದುವರಿಸ್ತಾರೆ. ನಿಧಾನ.
ಹಾಂ, ಅಲ್ಲಿ ಆಯ್ತು ಆಯ್ತು.
ಆ ಕೃಷ್ಣನ ಸ ವರ್ತಮಾನೋ ನಿವೇಶಯನ್ನ
ನಮಃ. ಮೂರನೇದಕ್ಕಿಡು. ರಾಯಸ್ಪೋಷಾಯ ನಮಃ.
ಅಕ್ಕಿ ಮೇಲೆ ಇಡ್ಬೇಕು ಹೆಜ್ಜೆ. ತಾಯಿ, ಅಕ್ಕಿ ಮೇಲೆ ಹೆಜ್ಜೆ.
ವಾಯೋ ಭವ್ಯಾಯ ನಮಃ.
ಮುಂದೆ ಮುಂದೆ ಅಕ್ಕಿ ಮೇಲೆ ಹೆಜ್ಜೆ. ಹಾ.
ಪ್ರಜಾಭ್ಯೋ ನಮಃ. ಇನ್ ಮುಂದ್ಗಡೆ ಬಿಡು. ಋತಭ್ಯೋ ನಮಃ. ಸಖ್ಯಾಯ ನಮಃ. ಬನ್ನಿ
ನೋಡೋಣ ಅಣ್ಣ.
ಹೇಳಿ. ಅರ್ಯಮ ಅಗ್ನಯೇ ಇದನ್ನ ಮಮ. ಆಯ್ತು, ಬಂದೆ ಬಂದು ಒಂದು ನಿಮಿಷ ನಮ್ಮ ಆ ಕಡೆ ಬಳಸಪ್ಪ, ಕೈ ಬಳಸಿ ಅವ್ರ ಕೈಯಿಂದ ಈಗ ಹೋಮ ಮಾಡು. ಈ ಕಡೆ ಹಿಂದ್ಗಡೆಯಿಂದ ಕೈ, ಹಿಂದ್ಗಡೆಯಿಂದ ನೀ ಕೈ,
ಹಿಂಗೆ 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 ಆ ಕಡೆಯಿಂದ.
ಈ ಕೈ.
ಈ ಕೈ.
ಬರ್ಲಿ ಹಾಗೆ.
ಹಾ, ಹೇಳು. ಅರ್ಯಮನೆ ಅರ್ಯಮ್ನೆ ಅಗ್ನಯ ಇದನ್ನ ಮಮ. ಒಂದ್ಸುತ್ ಬನ್ನಿ.
ಅಣ್ಣ, ಇದು ಗಂಟು ಕಟ್ಟಿಟ್ಟಿದ್ದೀನಿ.
ತುಭ್ಯಮಗ್ರೆ ಪರ್ಯವಕಂ ಸೂರ್ಯಾನ್ ವಹತುನಾಥಃ ಪುನಃ ಪತಿಭ್ಯೋ ಜಾಜಾನ್ನ ಅಗ್ನೇ ಪ್ರಜಯಾ ಸಹ.
ಅದು ನೀವು ಬಳಸಿಟ್ಕೊಳ್ಳಿ ಅಂದ್ರೆ ಅದು ಗೊತ್ತಾಗ್ಬಿಡುತ್ತೆ ಅಭಿನಂದನ್ಗೆ. ಏನು ಅಭಿನಂದನ್?
ಹಾ, ಮತ್ತೆ ಅದೇ ತರ. ತಗೊಳ್ಳಿ.
ಮುಗ್ಸಿದ್ದೀರಿ.
ಹಾ, ಒಂದ್ ಸೈಡ್ ಹಾಕ್ಮಲ್ಲಿಂದ ತಗೊಳಪ್ಪ, ಆಗ್ಲೇ ಏನ್ ಮಾಡಿದೆ ಅದೇ ತರ. ಹಾ.
ಮಾಮೂಲಿ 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 ಮಾಮೂಲಿ.
ಮಾಮೂಲಿ ಕೈ ಕೈ
ಮಾಮೂಲಿ.
ಹೇಳು. ವರುಣ ಅಗ್ನಯೇ ಇದನ್ನ ಮಮ.
ಮಾಮೂಲಿ ಅಂದ್ರೆ ಗೊತ್ತಾಗುತ್ತೆ.
ಮತ್ತೆ ಒಂದ್ಸಲ ಹಾಗೆ ಕೈ ಇಟ್ಕೊಂಡು ಬಳಸ್ಕೊಂಡ್ಬರ್ರಿ. ಯೇ ಪ್ರಜಾಪತಯೇ ಇದನ್ನ ಮಮ. ಕೂತ್ಕೊಳ್ಳಿ. ಸುಮಂಗಲೇ ಸೌಭಾಗ್ಯಮಸ್ತೆ ಗತ್ವಾ ಜಾಥಾ ಸಂವಿಪರೇತನ.
ಹಳೆಗೆ ಹಳೆಗೆ.
ಹಾಗೆ ಕತ್ತಿಗೆ ಇದು ಅದೇ ತರನೇ. ಹಾ, ಅದೇ ಆಯ್ತು.
ಆಯ್ತು.
ಹಾ, ನಿಂತ್ಕೊಂಡು ನಮಸ್ಕಾರ ಮಾಡಿ. ಸ್ವಸ್ತಿ ಶ್ರೀಮನ್ ಮಹಾಭಾಗ್ಯಾಭ್ಯುದಯ ಲಕ್ಷ್ಮೀ ವಿಲಾಸ ನಿರ್ಮಲಾ ಖಂಡಿತ ವಿದ್ವಜ್ಜನ ಭೂಪುರಾಶೀರ್ವಾದ ಪ್ರವರ್ಧಮಾನ ಆಯುರಾರೋಗ್ಯ ಐಶ್ವರ್ಯ ಪುತ್ರ ಪೌತ್ರಾಭಿವೃದ್ಧಿ ಸಮುದ್ರಸ್ಯ ವಿಷ್ಣು ಗೋತ್ರೋದ್ಭವಸ್ಯ ಅಭಿನಂದನ್ ನಾಮಧೇಯಸ್ಯ ಅಹಂ ದಾಸ್ಯಾಮಿ ಅಂತ ನಮಸ್ಕಾರ. ಯಜ್ಞೇಶ್ವರನಿಗೆ ನಮಸ್ಕಾರ ಮಾಡಿ ಇಲ್ಲಿಗೆ.
ಟಿವಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ.
ನೀವು ಇಬ್ರು ಅಷ್ಟೇ.
ಹೌದು, ಭೂಮಿ ಆಯ್ತು.
ಹಾ, ಬನ್ನಿ.
ಮಿಡಲ್ ಬನ್ನಿ ಇಬ್ರು, ಮಿಡಲ್ ಬನ್ನಿ, ಮಿಡಲ್ ಬನ್ನಿ. ಮುಂದೆ ನೋಡಿ, ಮುಂದೆ ನೋಡಿ ಇಬ್ರು.
ಶ್ರೀಮತಿ ಅವರೇ.
ಅಂಕಲ್ ಸ್ವಲ್ಪ ಮಿಡಲ್ ಬಂದು ಇಲ್ಲಿ ನೋಡಿ, ಮುಂದೆ ನೋಡಿ ಅಂಕಲ್, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅಕ್ಷತೆ.
ಹಾಕಿ. ಇಲ್ಲೇ ಇದ್ದೀರಾ? ಇನ್ನು ಎಲ್ಲೂ ಹೋಗಿಲ್ಲ.
ಯಾರಾದ್ರೂ ಹೆಂಗಸರು ಅಕ್ಷತೆ ಇಟ್ಕೊಳ್ಳಿ.
ಏ,
ಅಮ್ಮ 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 ಅಮ್ಮ.
ಆ ಕಡೆ, ಆ ಕಡೆ.
ನಿಲ್ಸೋಣಕ್ಕೆ ಇವಾಗ ಭಾಳ ಕುತ್ಕೊಳಕ್ಕೆ.
ಈ ಕರೀರಿ ರಶ್ಮಿ ಮೇಡಮ್.
ಎಲ್ಲಿದ್ಯಾ ರಶ್ಮಿ?
ಕೊಡ ಕೊಡ ಕೊಡ, ಹೇಳಿ ಹಾಕ್ಕೊಡ್ತೀನಿ.
ಸ್ವಲ್ಪ ಡೌನ್ ಇಟ್ಕೊಳ್ಳಿ, ಸ್ವಲ್ಪ ಡೌನ್ ಇಟ್ಕೊಳ್ಳಿ.
ಹಾಕಿ ಮೇಲಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಮಂಗಳಾರತಿ ತಗೊಳ್ಳಿ.
ಗೊತ್ತಿಲ್ಲ.
ಯಾಕಂದ್ರೆ ಅರುಂಧತಿ ನಕ್ಷತ್ರ ಇರೋದು ಉತ್ತರಕ್ಕೆ.
ಸ್ವಲ್ಪ ಈ ಕಡೆ ಮುಂದೆ ಬನ್ನಿ, ಮುಂದೆ ಬನ್ನಿ, ಇನ್ನೂ ಮುಂದೆ.
ಅಲ್ಲ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಫೋಟೋಗ್ರಾಫರ್ಸ್ ಎಲ್ಲ ಈ ಕಡೆ.
ಸ್ವಲ್ಪ ಚಿನ್ ಡೌನ್ ಮಾಡಿ ಬ್ರೋ, ಸ್ವಲ್ಪ ತುಂಬಾ ಆಯ್ತು. ಹಾ, ಓಕೆ, ಅಷ್ಟೇ.
ನೋಡೋಣ, ಮಾಡು.
ವಿಚ್ಛಿನ್ನ ಪ್ರೀತಿದ್ವಾರ ಸತ್ಸಂತಾನ ಸೌಭಾಗ್ಯ ಅಮ್ಮ, ಇಬ್ಬರು ಬನ್ನಿ.
ಅಷ್ಟೊಂದು ಲೇಟ್ ಆಗೋಯ್ತಮ್ಮ. ಯಾರು ಟೂ ವೀಲರೆಲ್ಲ ಮಾಡಿರೋದು?
ಇಲ್ಲ ಇಲ್ಲ, ಇವು ಟೂ ವೀಲರಲ್ಲಿದ್ದು, ಆ ಕಡೆ ಅವರು ಇನೋವಾ.
ಆಯ್ತಾ? ಆರತಿ ಮಾಡಿ ಅಮ್ಮ, ಇಬ್ರು ಇಟ್ಕೋಬೇಕು, ಹಾಗೆ ಇಟ್ಕೋಬೇಕು. ಆರತಿ ಮಾಡಿ. ಅರ್ಶಿನ ಕುಂಕುಮ ತಟ್ಟೆ ಕೈಯಲ್ಲಿ ಇಟ್ಕೊಳ್ಳಮ್ಮ ನೀನು. ತಾಯಿ ಅನುಷ ನೋಡಿ ಎಲ್ಲಿದೆ.
ಸೀತಾ ಕಲ್ಯಾಣ ವೈಭೋಗಮೇ ಶ್ರೀ ಲಕ್ಷ್ಮೀನಾರಾಯಣ.